ನಮಸ್ತೆ ಸ್ನೇಹಿತರೆ, ಇವತ್ತಿನ ಬ್ಲಾಗ್ನ ಇವಾಗ ಶುರು ಮಾಡ್ತಾ ಇದ್ದೀನಿ. ಅಂದರೆ ಟೈಮ್ ಬಂದು 8 ಗಂಟೆ ಆಗಿದೆ. ಇವತ್ತು ತುಂಬ ಕೆಲಸ ಇದೆ. ಕಾರಣ ಏನು ಅಂದರೆ ನಾಳೆನೇ engagement ಇರೋದ್ರಿಂದ engagement ಪ್ರಿಪ್ರೇಷನ್ ಎಲ್ಲ ತುಂಬ ಜಾಸ್ತಿ ಇದೆ. ಅಂದರೆ ನಾಳೆ ವಾರ ಕೂಡ ಇದೆ. ಅದಕ್ಕೋಸ್ಕರ ನಾವು ಬೆಳಗ್ಗೆ 6 ಗಂಟೆಗೆಲ್ಲ ಚೌಟ್ರಿಗೆ ಹೋಗಬೇಕು. ಬೇಗ ಬೇಗ ಮನೆಯನ್ನೆಲ್ಲ ಕ್ಲೀನ್ ಮಾಡಿ ಪೂಜೆಗೂ ಕೂಡ ರೆಡಿ ಮಾಡಬೇಕು ಇವತ್ತೇ. ಮತ್ತು mehendi ಹಾಕಿಸ್ಕೊಳ್ಳೋಣ ಅಂತ ಇದ್ದೀನಿ. ನಾನು ಸ್ವಲ್ಪ mehendi ಹಾಕಿಸ್ಕೊಂಬರೋದಕ್ಕೂ ಕೂಡ ಹೋಗಬೇಕು. ತಿಂಡಿ ಮಾಡೋಣ ಅಂತ ಇವಾಗ ಬಂದಿದ್ದೀನಿ. ತಿಂಡಿನ ಚಿತ್ರಾನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು engagement ಪ್ರಿಪ್ರೇಷನ್ನ ಅಷ್ಟು ವಿಡಿಯೋ ಮಾಡೋದಕ್ಕಾಗಲಿಲ್ಲ, ಯಾಕೆಂದರೆ ಸ್ವಲ್ಪ ತೋಟದ ಕೆಲಸನೂ ಕೂಡ ಇತ್ತು. ಮತ್ತು ಅವರು ಕೆಲಸಗಳಿಗೆ ಅಂದರೆ ಟೌನ್ಗೆಲ್ಲ shopping ಇಗೆ ಬೇರೆದಕ್ಕೆಲ್ಲ ಹೋದಾಗ ನನ್ನ ಜೊತೆಯಲ್ಲಿ ಹೋಗೋದು ತುಂಬ ಕಷ್ಟ. ಯಾಕೆಂದರೆ ಅವ್ರಿಗೆ ಕೆಲಸ ಇದ್ದಾಗ ನಾನು ಫ್ರೀ ಇರ್ತಿರ್ಲಿಲ್ಲ, ನಾನು ಫ್ರೀ ಇದ್ದಾಗ ಅವರು ಕೆಲಸ ಇರೋದು. ಹೀಗಾಗಿ ಯಾವುದೇ ವಿಡಿಯೋನು ನಿಮ್ಮ ಜೊತೆ ಶೇರ್ ಮಾಡಲಿಲ್ಲ. ನೋಡೋಣ engagement ಯಾವ ರೀತಿ ಆಯಿತು, engagement ಗೆ ನಾನು ಯಾವ ರೀತಿ ರೆಡಿಯಾಗಿದ್ದೆ ಅನ್ನೋದನ್ನು ಮುಂದೆ ವಿಡಿಯೋದಲ್ಲಿ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಪ್ರಿಪ್ರೇಷನ್ ವಿಡಿಯೋನ ಶೂಟ್ ಮಾಡ್ಕೊತಾ ಇದ್ದೀನಿ ಇವತ್ತಿನಿಂದಲೇ. ನೋಡೋಣ ಏನೇನೆಲ್ಲ ಪ್ರಿಪ್ರೇಷನ್ ಆಗುತ್ತೆ ಅಂತ. ಬನ್ನಿ ನೋಡೋಣ engagement ಗೆ ನಾನು ಯಾವ ರೀತಿ ರೆಡಿ ಆಗ್ತೀನಿ ಅನ್ನೋದು. ಮತ್ತು ಹೆಣ್ಣು ಗಂಡು ಅಂದರೆ ಹುಡುಗ ಹುಡುಗಿ ಯಾವ ರೀತಿ ಏನು ಡ್ರೆಸ್ ಹಾಕಿದ್ರು ಎಲ್ಲದನ್ನು ನನ್ನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ನಿಮಗೆ ನನ್ನ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಸಪೋರ್ಟ್ ಮಾಡಿ. ಇವಾಗ ತಿಂಡಿ ಚಿತ್ರಾನ್ನ ಮಾಡ್ತೀನಿ, ಮಾಡ್ತಲೇ ಮುಂದೆ ಮಾತಾಡೋಣ. ಯಾಕೆಂದರೆ mehendi ಹಾಕಿಸ್ಕೊಂಬರೋದಕ್ಕೆ ಹೋಗೋಣ ಅಂತ ಹೇಳಿ ಚಿತ್ರಾನ್ನನೇ ಮಾಡ್ತಾಯಿದ್ದೀನಿ. ಯಾಕೆಂದರೆ ಎರಡು ಟೈಮ್ಗೂ ಕೂಡ ಆಗುತ್ತೆ mehendi. ನಾವು ಇವಾಗ ತಿಂಡಿ ಮಾಡಿ ಹಾಕಿಸ್ಕೊಂಬಂದರೆ ಸ್ವಲ್ಪ ಟೈಮ್ ಬಿಡಬೇಕಲ್ಲ, ಅವಾಗ ಅಡುಗೆ ಮಾಡೋದಕ್ಕೆ ಟೈಮ್ ಇರಲ್ಲ. ಸಂಜೆ ಬೇಕಾದರೆ ಚಪಾತಿನ ರೊಟ್ಟಿನೋ ಏನಾದರೂ ಮಾಡ್ಬೋದು. ಈಗ ಎರಡು ಟೈಮ್ಗೂ ಚಿತ್ರಾನ್ನ ಅಂತಲೇ ರೆಡಿ ಮಾಡ್ತಾಯಿದ್ದೀನಿ. ಯಾವುದಾದ್ರೂ ಫಂಕ್ಷನ್ ಬಂತು ಅಂದರೆ ನಮಗೆ ರೆಡಿ ಆಗೋದಕ್ಕೂ ಟೈಮ್ ಸಾಕಾಗೋದಿಲ್ಲ, ಮನೆ ಕೆಲ್ಸಗಳನ್ನೆಲ್ಲ ಟೈಮ್ಗೆ ಅಡ್ಜಸ್ಟ್ ಮಾಡ್ಕೊಬೇಕು. ಅದರಿಂದ ತಿಂಡಿ ಮಾಡಿಟ್ಬಿಟ್ಟು ನೆಲನೆಲ್ಲ ಮನೆನೆಲ್ಲ ಅಂದರೆ ನೆಲ ಒರೆಸಿ ಪೂಜೆ ಮಾಡೋದಕ್ಕೆಲ್ಲ ರೆಡಿ ಮಾಡಿ mehendi ಹಾಕಿಸ್ಕೊಂಬರಕ್ಕೆ ಹೋಗಿ ಬಂದರೆ ಇನ್ನು ರಾತ್ರಿ ಅಷ್ಟೊತ್ತಿಗೆ ಅಳಿಸ್ಕೊಂಡಿರ್ತೀವಿ. mehendi ಕೂಡ ಒಂದು ದಿವಸ ಬಿಟ್ಟ ಮೇಲೆ ಚೆನ್ನಾಗಿ ಕಲರ್ ಬರೋದು. ಇವತ್ತು ನೈಟ್ ಕಳೆದ್ರೆ ಬೆಳಗ್ಗೆ ಹೊತ್ತಿಗೆ ಕಲರ್ ಬಂದಿರುತ್ತೆ ಅಂತ ಹಾಕ್ಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನಾನಿನ್ನೇನು ಡ್ರೆಸ್ ಮೇಕಪ್ನವ್ರ ಹತ್ರ ಎಲ್ಲ ಮಾಡಿಸ್ಕೊಳೋದು ಬೇಡ, ನಾನೇ ಸಿಂಪಲಾಗಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನೇನು ಸ್ಯಾರಿ ಎಲ್ಲ ಹೊಸ ಸ್ಯಾರಿ ಏನು ತೊಗೊಂಡಿಲ್ಲ. ನನ್ನ ಮೊದಲಿದ್ದಿದ್ದಂದರೆ ನನ್ನ ಗೃಹ ಪ್ರವೇಶದ್ದೇ ಸ್ಯಾರಿ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ.
ಇವಾಗ ಮಾವಿನಕಾಯಿ ಸೀಸನ್ ಆಗಿರೋದ್ರಿಂದ ಮಾವಿನಕಾಯಿ ಚಿತ್ರಾನ್ನ ಮಾಡೋಣ ಅಂತ ಇಲ್ಲಿ ಮಾವಿನಕಾಯಿ ಸಿಪ್ಪೆನೆಲ್ಲ ತೆಗೆದು ತುರಿದು ಇಟ್ಕೊಂಡಿದ್ದೀನಿ. ಸೀಸನ್ನಲ್ಲಿ ಯಾವ್ಯಾವ ಸೀಸನಲ್ಲಿ ಯಾವ್ಯಾವ ಹಣ್ಣುಗಳೆಲ್ಲ ಸಿಗುತ್ತೋ ಅದನ್ನೆಲ್ಲ ನಾವು ಚೆನ್ನಾಗಿ ತಿನ್ನಬೇಕು. ಇವಾಗ ಇನ್ನು ಹಣ್ಣುಗಳು ಹಳ್ಳಿ ಕಡೆ ಎಲ್ಲ ಸ್ಟಾರ್ಟ್ ಆಗಿಲ್ಲ, ಟೌನ್ಗಳ ಕಡೆ ಎಲ್ಲ ಸಿಗ್ತಾ ಇದೆ. ಇವಾಗೇನು ಸ್ವಾಭಾವಿಕವಾಗಿ ಅವೇ ಅವೇ ಅಂದರೆ ನೈಸರ್ಗಿಕವಾಗಿ ಸಿಗ್ತಕ್ಕಂಥ ಹಣ್ಣುಗಳು ಅವೇ ಚೆನ್ನಾಗಿ ಬಲ್ತು ಹಣ್ಣಾಗಬೇಕು ಅಂತ ಏನಿಲ್ಲ. ಇನ್ನು ಬೇಗ ಬೇಗನೆ ಎಲ್ಲ ಕಿತ್ತು ಔಷಧಿನೆಲ್ಲ ಹೊಡೆದು ಬೇಗ ಬೇಗ ಹಣ್ಣು ಮಾಡ್ಬೋದು. ಅದರಿಂದ ಹಳ್ಳಿ ಕಡೆ ಸೀಸನಲ್ಲಿ ಸಿಕ್ತಾಗಲೇ ನಾವು ತೊಗೊಂಡು ತಿನ್ನೋದು. ಇನ್ನು ನಮ್ಮನೇಲಿ ಮಾವಿನ ಹಣ್ಣು ಸ್ಟಾರ್ಟ್ ಆಗಿಲ್ಲ. ಕಾಯಿ ನೆನೆ ದೇವಸ್ಥಾನಕ್ಕೆ ಹೋಗಿ ಬರ್ಬೇಕಾದ್ರೆ ಅಲ್ಲಿ ಗಿಡದಲ್ಲಿತ್ತು, ಒಂದೆರಡು ಕಿತ್ಕೊಂಡ್ಬಂದಿದ್ದೆ. ಜ್ಯೂಸ್ನು ಕೂಡ ಮಾಡಿದ್ವಿ ನೆನ್ನೆ. ಇವಾಗ ಚಿತ್ರಾನ್ನ ಮಾಡೋಣ ಅಂತ ತುರಿದಿಟ್ಕೊಂಡಿದ್ದೀನಿ. ನಾನು ಎಂಗೇಜ್ಮೆಂಟಿಂದ ಯಾವುದೇ ರಿಂಗ್ ಆಗಲಿ ಅವಳ ಡ್ರೆಸ್ ಆಗಲಿ ಅಷ್ಟು ಕ್ಲಿಯರಾಗಿ ತೋರಿಸಿಲ್ಲ. ಲೆಹೆಂಗಾ ಎಲ್ಲ ಸ್ಟಿಚ್ ಆಗಿ ಬಂದಿದೆ. ಯಾಕೆಂದರೆ ಎಂಗೇಜ್ಮೆಂಟಲ್ಲಿ ಕ್ಯೂರಿಯಾಸಿಟಿ ಹೋಗುತ್ತೆ. engagement ಆದಮೇಲೆ ಅದ್ರ ಬಗ್ಗೆ ಡೀಟೇಲ್ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿ ಇವಾಗ ಯಾವುದೇ ವಿಷಯನ ಅವಳ ಕಾಸ್ಟ್ಯೂಮ್ ಬಗ್ಗೆನಾಗಲಿ ಅವಳದು engagement ರಿಂಗ್ ಬಗ್ಗೆ ಆಗಲಿ ನಿಮ್ಮ ಜೊತೆ ಶೇರ್ ಮಾಡಿಲ್ಲ. engagement ಎಲ್ಲ ಆದಮೇಲೆ ಅದ್ರ ಬಗ್ಗೆ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ನೋಡೋಣ ಅದು ಯಾವ್ಯಾವ ರೀತಿ ಆಗುತ್ತೆ ಅಂತ. ಏಕೆಂದರೆ ಎಲ್ಲರೂ ಎಲ್ಲದನ್ನು ವಿಡಿಯೋದಲ್ಲಿ ಶೇರ್ ಮಾಡ್ಕೊಳೋದಕ್ಕೆ ಇಷ್ಟಪಡಲ್ಲ. ಯಾಕೆಂದರೆ ಎಲ್ಲರಿಗೂ ಅವ್ರದವ್ರದ್ದೇ ಆದ ಪರ್ಸ್ನಲ್ ವಿಷಯಗಳು ಎಲ್ಲ ಇರುತ್ತೆ ಅಲ್ವಾ. ಅದರಿಂದ ನಾನು ಕೂಡ ಎಲ್ಲದನ್ನೂ ಹೇಳ್ಕೊಂಡಿಲ್ಲ engagement ಬಗ್ಗೆ. ನೋಡೋಣ. ಕ್ಯಾಪ್ಸಿಕಮ್ ಇರಲಿಲ್ಲ ಇವತ್ತು, ಅದರಿಂದ ಕ್ಯಾಪ್ಸಿಕಮ್ ಹಾಕಿಲ್ಲ. ಬೇಗನೆ ಹೋಗಬೇಕು ಬೆಳಗ್ಗೆನೂ ಬೇಗ. ಅಂದರೆ ಶಾಸ್ತ್ರ ಎಲ್ಲ ನಾವು ಎಂಗೇಜ್ಮೆಂಟಲ್ಲಿ ಒಳಕೈ ಶಾಸ್ತ್ರ ಅದೆಲ್ಲ ಮಾಡ್ತೀವಲ್ಲ, ಅದನ್ನೆಲ್ಲ ಅಲ್ಲೇ ಚೌಟ್ರಿಲೇ ಮಾಡೋಣ. 6 ಗಂಟೆಗೆ ಚೌಟ್ರಿಗೆ ಹೋಗಿ 9 ಗಂಟೆ ಒಳಗೆಲ್ಲ ಶಾಸ್ತ್ರ ಮುಗಿಸ್ಕೊಂಡು ಆಮೇಲೆ ಫಂಕ್ಷನ್ ಶುರು ಮಾಡೋದು ಅಂತ ಅಂದ್ಕೊಂಡಿದ್ದಾರೆ. ಸ್ವಲ್ಪ ಬೇಗನೆ ಹೋಗಬೇಕು, ಒಂದು 6:30 7 ಗಂಟೆಗೆಲ್ಲ ಬರ್ರಿ ಅಂತ ಹೇಳಿದ್ದಾರೆ. ಮನೆ ಹತ್ರನೂ ಕೂಡ ಕರೆದಿದ್ದಾರೆ ಇವತ್ತು. ಆದರೆ ಇವತ್ತು ಮನೆ ಹತ್ರ ಹೋಗೋದಕ್ಕೆ ಆಗುತ್ತೋ ಆಗಲ್ವೋ ಗೊತ್ತಿಲ್ಲ. ಅದಕ್ಕೆ ಡೈರೆಕ್ಟ್ ಚೌಟ್ರಿಗೆ ಬರ್ತೀನಿ ಅಂತ ಹೇಳಿದ್ದೀನಿ. ಫಂಕ್ಷನ್ಗಳಿದ್ದಾಗ ಬೇಗ ಆಗೋ ತಿಂಡಿ ಅಂದರೆ ಚಿತ್ರಾನ್ನ ಅಷ್ಟೇ. ನೋಡಿ, ಇವಾಗ ಚಿತ್ರಾನ್ನ ಆಲ್ಮೋಸ್ಟ್ ಆಲ್ ಆಗ್ತಾ ಬಂದಿದೆ, ಅನ್ನ ಕೂಡ ಕೂಗಿದೆ.
ಕಲಿಸ್ಬಿಟ್ಟು ಇನ್ನು ಕಡಲೆ ಬೀಜ ಕರೆದ್ರೆ ತಿಂಡಿ ಅಡುಗೆ ಎರಡೂ ಆಗ್ದಂಗಾಯ್ತು. ಇನ್ನು ಮೇಲ್ಗಡೆಯಿಂದ ಕಸ ಗುಡಿಸ್ಕೊಂಡು ಬಂದು ನೆಲ ಎಲ್ಲ ಕ್ಲೀನ್ ಮಾಡಬೇಕು.
mehendi ಹಾಕಿಸ್ಕೊಂಬರೋದಕ್ಕೆ ಕೂಡ ಹೋಗಬೇಕು. ನಾವು ಚಿಕ್ಕ ಮಕ್ಕಳಲ್ಲೆಲ್ಲ ನಾವೇ ಬಿಟ್ಕೊತಾ ಇದ್ದು, ಇವಾಗೆಲ್ಲ mehendi ಬೇರೆ ಬೇರೆ ಥರನೇ ಇದೆ. ಇವಾಗ ಬಿಟ್ಕೊಳೋದಕ್ಕಷ್ಟು ಬರೋದಿಲ್ಲ.
ಗಿಣಿಮುತ್ತಿ ಮಾವಿನಕಾಯಿ ಅಥವಾ ಸಿಹಿ ಮಾವಿನಕಾಯಿಗಳನ್ನ ನಾವು ಚಿತ್ರಾನ್ನಕ್ಕೆ ಉಪಯೋಗಿಸಿದ್ರೆ ಅಷ್ಟು ಹುಳಿ ಇರಲ್ಲ. ನಮಗೆ ಸ್ವಲ್ಪ ಚಿತ್ರಾನ್ನ ಹುಳಿ ಮುಂದೆ ಬೇಕು ಅಂತ ಅನ್ನೋರಿಗೆ ಸಾಕಾಗೋದಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಹುಣಸೆ ಹುಳಿನೂ ಕೂಡ ಕಿವುಚ್ಬಿಟ್ಟು ಹುಣಸೆ ಹುಳಿನೂ ಕೂಡ ಆ್ಯಡ್ ಮಾಡೋಣ. ಇಲ್ಲ ನಿಂಬೆಹಣ್ಣಿದ್ರೂ ಕೂಡ ಆಗುತ್ತೆ. ನಮಗೊಂದು ಸ್ವಲ್ಪ ಏನೇ ಹಾಕಿದ್ರೂ ಕೂಡ ಚಿತ್ರಾನ್ನಕ್ಕೆ ಹುಣಸೆ ಹಣ್ಣನ್ನು ಹಾಕಿದ್ರೇ ತುಂಬ ಇಷ್ಟ. ನಮಗದು ಹುಳಿ ಸಾಕಾಗಲ್ಲ ಅಂತ ಅನ್ನಿಸ್ತಾ ಇದೆ. ಅದಕ್ಕೋಸ್ಕರ ಸ್ವಲ್ಪ ಹುಳಿನೂ ಕೂಡ ನೆನೆಸಿ ಹುಣಸೆ ರಸನೂ ಕೂಡ ಬಿಡ್ತಾ ಇದ್ದೀನಿ ಅಷ್ಟೇ. ಬೇಕು ಅಂದವರು ಹುಳಿ ಕಡಿಮೆ ಇರಬೇಕು ನಮಗೆಲ್ಲ ಅಂತ ಅಂದವರು ಸಾಕಾಗುತ್ತೆ, ಮಾವಿನಕಾಯಿ ಹುಳಿನೇ ಬೇಕಾದಷ್ಟಾಗುತ್ತೆ. ಇಲ್ಲ ನಮ್ಗೆ ಹುಳಿ ಸಾಕಾಗಲ್ಲ ಅಂದ್ರೆ ಮಾತ್ರನೇ ಹುಣಸೆ ಹುಳಿನ ಹಾಕ್ಬೋದು. ನನಗೆ ಮೊದಲಿಂದಲೂ ಚಿಕ್ಕ ಮಕ್ಕಳಿಂದಲೂ ಚಿತ್ರಾನ್ನಕ್ಕೆ ಕಡಲೆ ಬೀಜ, ಕರ್ದಿದ್ದ ಹಪ್ಪಳ ನೆಂಚ್ಕೊಂಡು ತಿನ್ನೋದು ಅಂದರೆ ತುಂಬ ಇಷ್ಟ. ಚಿತ್ರಾನ್ನ ನೋಡಿದ್ರೆ ಬೇಗ ತಿನ್ನೋಣ ಅಂತ ಅನ್ನಿಸ್ತಾ ಇದೆ. ಈಗ ಗೊಜ್ಜು ಕೂಡ ಆಗ್ತಾ ಇದೆ. ಇನ್ನು ಕಾಯಿ ಕೊತ್ತಂಬರಿ ಸೊಪ್ಪು ಸೇರಿಸಿದ್ರೆ ಗೊಜ್ಜು, ಚಿತ್ರಾನ್ನದ ಗೊಜ್ಜು ರೆಡಿಯಾಗುತ್ತೆ. ಕೊಬ್ಬರಿ ಎಣ್ಣೆನ ಉಪಯೋಗಿಸೋದ್ರಿಂದ ನಾವು ಎಷ್ಟೇ ಎಣ್ಣೆ ಹಾಕಿದ್ರೂ ಕೂಡ ತಿಂಡಿಗಳಾಗಲಿ ಇಲ್ಲ ಯಾವುದೇ ಗೊಜ್ಜುಗಳಾಗಲಿ ಆ ಎಣ್ಣೆ ಎಣ್ಣೆ ಥರ ಫೀಲ್ ಬರೋದಿಲ್ಲ. ಯಾಕೆಂದರೆ ಕೊಬ್ಬರಿ ಎಣ್ಣೆ ಬೇಗ ಡ್ರೈ ಆಗಿಬಿಡುತ್ತೆ, ಅದರಿಂದ ಆಯ್ಲಿ ಆಯ್ಲಿ ಥರ ಇರೋದಿಲ್ಲ. ಆದರೂ ಟೇಸ್ಟು ಏನು ಚೇಂಜ್ ಆಗಲ್ಲ, ಆರೋಗ್ಯ ಕೂಡ ಒಳ್ಳೆಯದು ಅಂತ ಅಂದಾಗ ಕೊಬ್ಬರಿ ಎಣ್ಣೆನ ಉಪಯೋಗಿಸೋದ್ರಲ್ಲಿ ತುಂಬ ಬೆನಿಫಿಟ್ಸ್ ಇದೆ. ಯಾಕೆಂದರೆ ನಾವೇನು ಯಾವುದು ಕೆಮಿಕಲ್ನ ಉಪಯೋಗಿಸ್ದಲೇ ನಾವೇ ಮನೇಲಿ ಕೊಬ್ಬರಿನ ತೊಳೆದು ಕ್ಲೀನಾಗಿ ಮೆಂತ್ಯ, ಕಡಲೆ ಬೀಜ, ಬೇರೆ ಬೇರೆ ಎಣ್ಣೆ ಬರೋಂಥ ಕಾಳುಗಳ್ನು ಬೇಕಿದ್ದರೆ ನಾವು ಸೇರಿಸ್ಬೋದು. ಬೀಜಗಳನ್ನು ಕೂಡ ಬೇರೆ ಬೇರೆ, ಈಗ ಎಳ್ಳನ್ನು ಕೂಡ ಹಾಕ್ಬೋದು. ನಮಗೆ ಯಾವ್ಯಾವ ಆಯಿಲ್ ಎಣ್ಣೆ, ಸೂರ್ಯಕಾಂತಿ ಬೀಜ ಅವನ್ನೆಲ್ಲವನ್ನೂ ಕೂಡ ಇದ್ರೊಳಗಡೆನೆ ಹಾಕಿದ್ರೆ ಎಣ್ಣೆ ಕೂಡ ಮಿಕ್ಸ್ ಆಗುತ್ತೆ, ಏನು ತಪ್ಪಾಗಲ್ಲ, ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಈಗ ಗೊಜ್ಜು ರೆಡಿ ಆಯಿತು. ಕಡಲೆ ಬೀಜ ಕರೆದ್ಬಿಟ್ಟು ತಿಂಡಿ ತಿನ್ನೋಣ.
Engagement ಮದುವೆ ಮಾತುಕತೆ ಆದಾಗ ಇನ್ನೂ 2.5 ತಿಂಗಳಿದೆ ಅಂತ ಅಂದ್ಕೊತಾ ಇದ್ವಿ. ಆ ದಿನವೂ ಕೂಡ ಎಷ್ಟು ಬೇಗ ಬಂದುಬಿಡ್ತು ಅಂತ ಅನ್ನಿಸ್ತಾ ಇತ್ತು. ದಿನಗಳೆಲ್ಲ ಕಳೆದು ಹೋಗೋದೇ ಗೊತ್ತಾಗೋದಿಲ್ಲ. ಬೇಸಿಗೆಗಾಲ ಕಳೆದು ಮಳೆಗಾಲ ಹುಟ್ಟಿದೆ, ಆದರೂ ಕೂಡ ಇನ್ನೂ ಮಳೆ ಬೇರೆ ಬರ್ತಾ ಇಲ್ಲ. ಬೇಗ ಮಳೆ ಬರಲಿ, ಬಿಸಿಲು ಕಡಿಮೆ ಆಗಲಿ ಅಂತ ಹೇಳ್ತಾ ಈಗ ಬೇಗ ಬೇಗ ಮುಂದೆ ಕೆಲಸನ ಶುರು ಮಾಡೋಣ ಬನ್ನಿ.
ಈಗ ತಿಂಡಿ ಕೆಲಸ ಎಲ್ಲ ಮುಗ್ದಿದೆ. ಅಡುಗೆ ಮನೆಯೂ ಕೂಡ ತಕ್ಕ ಮಟ್ಟಿಗೆ, ಅಂದರೆ ನೆಲ ಎಲ್ಲ ಆಗಿಲ್ಲ, ಸೆಲ್ಫ್ ಎಲ್ಲ ಕ್ಲೀನಾಗಿದೆ. ಈಗ ಮೇಲ್ಗಡೆ ಫ್ಲೋರ್ಗೆ ಹೋಗಿ ಗಿಡಗಳಿಗೆ ಸ್ವಲ್ಪ ನೀರು ಹಾಕಿ ನೆಲನೆಲ್ಲ ವಾಶ್ ಮಾಡ್ಕೊಂಬರೋಣ. ಇನ್ನು ತಿಂಡಿಗೆ ಬಂದಿಲ್ಲ, ಟೈಮ್ 9 ಗಂಟೆ ಆಗಿದೆ. ಕ್ಲೀನ್ ಮಾಡ್ತಾ ಇರೋಣ, ಬಂದಾಗ ಬಂದು ಕಲಿಸ್ಕೊಟ್ರಾಯ್ತು ಅಂತ.
ಇದೊಂದು ವಿಷಯನ ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಳ್ಳೇಬೇಕು. ಇನ್ಸ್ಟಾಗ್ರಾಮಲ್ಲಿ ಸಾಕಷ್ಟು ಜನ ನಮ್ಮನೆ ಹೋಮ್ ಟೂರ್ನ ಮಾಡಿ ಅಂತ ಕಮೆಂಟ್ ಮಾಡ್ತಲೇ ಇದ್ದೀರಾ. ಖಂಡಿತವಾಗ್ಲೂ ಈ ಬೇಸಿಗೆ ರಜಾ ಮುಗಿಯೋದ್ರೊಳಗೆ ಮಕ್ಕಳೆಲ್ಲ ಇರ್ತಾರೆ, ನಮ್ಮನೆ ಹೋಮ್ ಟೂರನ್ನು ಮಾಡೋ ಪ್ರಯತ್ನನ ಮಾಡ್ತೀನಿ ಅಂತ ಹೇಳ್ತಾ, ಮತ್ತು ನೀವು ಹೇಳ್ತಾ ಇದ್ರಿ ಎಲ್ಲದನ್ನು ಮಾಡೋದಕ್ಕೆ ಸಾಕಾಗದಿದ್ರು ಹಾಲಲ್ಲಿರ್ತಕ್ಕಂಥ ಸ್ಟೆಪ್ಗಳನ್ನ ಮಾತ್ರ ತೋರಿಸಿ ಅಂತ. ಇಲ್ಲ, ಎಲ್ಲದನ್ನು ನಾನು ಒಟ್ಟಿಗೆ ಹೇಳೋ ಪ್ರಯತ್ನ ಅಂದರೆ ಮಾಡ್ತೀನಿ. ಇವಾಗ ಮೇಲ್ಗಡೆ ಫ್ಲೋರಿಗೆ ಬಂದು ನಮ್ಮ ಮನೆ ನಿಮಗೆ ಎಲ್ಲ ಕಡೆ ವಿಡಿಯೋ ಮಾಡೇ ಇದ್ದೀನಿ. ಆಲ್ಮೋಸ್ಟ್ ಆಲ್ ಹತ್ರ ಬೀಳ ಎಲ್ಲ ಜಾಗಗಳನ್ನು ನೀವು ನೋಡಿದ್ದೀರ. ಆದರೆ ಯಾವುದ್ಯಾವುದು ಎಷ್ಟೆಷ್ಟು ಜಾಗದಲ್ಲಿ ಇದೆ, ನಮ್ಮ ಆಯ ಎಷ್ಟು ಅಂದರೆ ನಮ್ಮ ಮನೆ ಆಯ ಎಷ್ಟಿದೆ, ಆ ಆಯದಲ್ಲಿ ಏನೇನು ಎಲ್ಲೆಲ್ಲಿದೆ ಅನ್ನೋದನ್ನೆಲ್ಲದನ್ನು ವಿಸ್ತಾರವಾಗಿ ಹೋಮ್ ಟೂರ್ ಮಾಡಿ ತೋರಿಸ್ತೀನಿ. ಮತ್ತು ಇಷ್ಟು ಲೇಟ್ ಆಗ್ತಿರೋದಕ್ಕೆ ನಿಮ್ಮ ಹತ್ರ ಕ್ಷಮೆನೂ ಕೂಡ ಕೇಳ್ತೀನಿ ಅಂತ ಹೇಳ್ತಾ, ಇವಾಗ ನೋಡಿ ಹೂವಿನ ಗಿಡಗಳು ಅಂದರೆ ಕಿಟಕಿಯಲ್ಲಿರ್ತಕ್ಕಂಥ ಮನಿ ಪ್ಲ್ಯಾಂಟ್ಗೆ ನಾನು ನೀರು ಹಾಕಿ ಆಚೆಯಿಂದ ನನ್ನ ಮೈದುನ ಮನೆ ಕೂಡ ನೀಟಾಗಿ ಕಾಣಿಸುತ್ತೆ. ನನ್ನ ಮೈದುನ ಮಗ ಇದ್ದ, ಅವನು ಕೂಡ ಅಲ್ಲಿ ಮಾತಾಡಿಸ್ತಾ ನಿಂತಿದ್ದೆ. ಮನೆಗಳನ್ನ ಕಟ್ಟಿರೋರಾಗಲಿ ಕಟ್ಟೋರಾಗಲಿ ಎಷ್ಟೇ ಮನೆಗಳನ್ನ ನೋಡಿದ್ರೂ ಕೂಡ ಅದ್ರದ್ದು ಒಂದು ಐಡಿಯಾ ಬೇರೆ ಬೇರೆ ಮನೇಲಿ ಸಿಗುತ್ತೆ ಅಂತಲೇ ಹೇಳ್ಬೋದು.
ಎಲ್ಲ ಐರನ್ ಆಗಿದೆ. ನಮ್ಮ ಮನೆಯವ್ರ ಬಟ್ಟೆ ಕೂಡ, ಅಂದರೆ ಅವರು ಕೂಡ ಎಂಗೇಜ್ಮೆಂಟ್ಗೆ ಮಾಮೂಲಿ ಪ್ಯಾಂಟು ಶರ್ಟ್ನೇ ಹಾಕ್ತಾ ಇದ್ದಾರೆ. ಸ್ವಲ್ಪ ಬೇರೆ ಬೇರೆ ಥರದ್ದೆಲ್ಲ ಹಾಕೋದಕ್ಕೆ ಅವ್ರಿಗೆ ಇಷ್ಟ ಆಗಲ್ಲ, ಅದಕ್ಕೋಸ್ಕರ ಪ್ಯಾಂಟು ಶರ್ಟೇ ಐರನ್ ಮಾಡಿ ಇಟ್ಟಿದ್ದೀವಿ. ಅಂದರೆ ಹೊಸ ಪ್ಯಾಂಟು ಶರ್ಟ್ ಅಷ್ಟೇ. ಇದೇ ಶರ್ಟು, ಈ ಶರ್ಟನ್ನೇ ಹಾಕೋಣ ಅಂತ ರೆಡಿ ಮಾಡ್ಕೊಂಡಿರೋದು. ಈಗೆಲ್ಲ ಒಳಗಡೆ ಇರ್ತಕ್ಕಂಥ ಪ್ಲಾಂಟ್ಸ್ಗಳಿಗೆಲ್ಲ ನೀರು ಹಾಕಿದ್ದಾಗಿದೆ. ಈಗ ಸ್ವಲ್ಪ ನೆಲ ನೆಲ ಕಸ ಹೊಡ್ಕೊಂಡು ನೆಲ ಒರ್ಸೋಕೆ ಸ್ಟಾರ್ಟ್ ಮಾಡೋಣ. ಕ್ಲೀನ್ ಮಾಡಿದ್ರು ಕೂಡ ಈ ಮಳೆ ಬೇರೆ ಬರ್ತಾ ಇಲ್ಲ, ಬೇಸಿಗೆ ಆಗಿರೋದ್ರಿಂದ ಸಖತ್ತು ಧೂಳು, ನೈಸ್ ಧೂಳು ಬಂದು ಎಲ್ಲ ಕಿಟಕಿ ಕಂಬಿಗಳ ಮೇಲೆ ಕೂತಿದೆ. ಎಷ್ಟೇ ಕ್ಲೀನ್ ಮಾಡಿದ್ರು ಕೂಡ ಅದು ಕ್ಲೀನ್ ಮಾಡಿದ್ದೀವಿ ಅಂತಲೂ ಕೂಡ ಅನಿಸೋದಿಲ್ಲ. ಮನೆ ಕಟ್ಟೋದು ಎಷ್ಟು ಕನಸು, ಅದನ್ನು ಕ್ಲೀನಾಗಿ ಇಟ್ಕೊಳೋದು ಅಷ್ಟೇ ಕಷ್ಟ. ಮನೆ ಬೇಕು ಇಷ್ಟ, ಆದರೆ ಕ್ಲೀನಾಗಿ ಇಟ್ಕೊಳೋದಕ್ಕೆ ಮಾತ್ರ ಇದೇ ಕೆಲಸ ಆಗುತ್ತೆ. ಬೇರೆ ಕೆಲ್ಸಕ್ಕೆ ಹೋಗೋರಿಗೆಲ್ಲ ಮನೆ ಕ್ಲೀನಿಂಗ್ಗೆ ಸ್ವಲ್ಪ ಪಾಪ ವಾರಕ್ಕೊಂದ್ಸರಿ ಅವರೆಲ್ಲ ಕೆಲ್ಸಕ್ಕೆ ಹೋಗ್ಬೇಕಲ್ಲ. ಪ್ರತಿ ವಾರನೂ ಕೂಡ ಅವರಿಗೆ ವಾರದ ದಿವಸನೂ ಅಂದರೆ ಭಾನುವಾರನೂ ಕೂಡ ಫ್ರೀ ಇರಲ್ಲ ಅನಿಸುತ್ತೆ. ಏಕೆಂದರೆ ಮನೆ ಕ್ಲೀನಿಂಗು, ಬಟ್ಟೆ ಎಲ್ಲ ಇರುತ್ತೆ, ಎಲ್ಲ ಒಂದೇ ದಿವಸ ಮಾಡಬೇಕು. ನಾವಂತೂ ಮನೇಲಿರೋರು ಫ್ರೀ ಆದಾಗೆಲ್ಲ ಮಾಡ್ಕೊತೀವಿ, ಆದರೆ ಕೆಲ್ಸಕ್ಕೆ ಹೋಗೋರಿಗೆ ಈ ಥರ ಕ್ಲೀನಿಂಗ್ಗಳು ಅಂದರೆ ತುಂಬ ಕಷ್ಟಕ್ಕೆ ಬರುತ್ತೆ. ಇಷ್ಟಪಡೋರೆಲ್ಲ ಈ ಥರ ನೋಡಿದ್ರೆ ತುಂಬ ಚೆನ್ನಾಗಿ ಬೆಳೆಸಿದ್ದೀರಾ, ಚೆನ್ನಾಗಿದೆ ಅಂತ ಅಂತಾರೆ. ನನಗಂತೂ ಈ ಥರ ಚೆನ್ನಾಗಿರ್ತಕ್ಕಂಥ ಗಿಡಗಳ ಹತ್ರ ಎಲ್ಲ ಹೋಗಿ ಈ ಥರ ಕೂತ್ಕೊಂಡು ಟೈಮ್ ಕಳೆಯೋದಂದ್ರೆ ತುಂಬ ಇಷ್ಟ. ಆದರೆ ಗಿಡಗಳ ಮೇಲೆಲ್ಲ ಇಂಟ್ರೆಸ್ಟ್ ಇಲ್ದಲೇ ಇರೋರು ನೋಡಿದ್ರೆ ಈ ಕೆಲಸನ ತೋಟದಲ್ಲೇ ಮಾಡಿದ್ರೆ ಎಷ್ಟು ಪ್ರಯೋಜನ ಆಗುತ್ತೆ ಅಂತಲೂ ಕೂಡ ಹೇಳ್ತಾರೆ. ಅದು ಅವ್ರವ್ರ ಇಷ್ಟ ಅಷ್ಟೇ. ಗಿಡ ಬೆಳೆಸೋದು ಎಲ್ಲರಿಗೂ ಇಷ್ಟ ಆಗಲ್ಲ. ಇಷ್ಟಪಡೋರನ್ನ ಅಷ್ಟು ಜನ ಇಷ್ಟಪಡ್ತಾರೆ, ಇಷ್ಟಪಡೋದನ್ನ ಬೇರೆ ಕೆಲಸ ಮಾಡಿದ್ರು ಆಯ್ತು, ಇವೆಲ್ಲ ಏನಕ್ಕೆ ಬೇಕು ಅಂತಲೂ ಕೂಡ ಅಂತಾರೆ. ಅದು ಅವ್ರವ್ರ ಟೇಸ್ಟಿಗೆ ತಕ್ಕಂಗೆ ಅಷ್ಟೇ. ಎಷ್ಟು ಚೆನ್ನಾಗಿ ಬರ್ತಾ ಇದೆ ಬಸವ ಬಿಸಿಲಲ್ಲಿ. ಬಾರಪ್ಪ ಬಾ. ನಾನು engagement ಗೆ ಈ ಸ್ಯಾರಿ ಹಾಕ್ಕೊಳೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಇದು ನನ್ನ ಹೊಸ ಮನೆ, ನಮ್ಮ ಮನೆ ಹೊಸ ಮನೆ ಗೃಹ ಪ್ರವೇಶದ್ದು, ಅಂದರೆ 3 ವರ್ಷ ಆಗಿದೆ. ಈ ಸೀರೆ ಬಂದು ನೋಡಿ, ಡಿಸ್ಟಂಪರ್ ಕಲರು, ಮೆಂತ್ಯ ಕಲರು ಬಾರ್ಡ್ರು, ಸಿಲ್ವರ್ ಕಲರ್ದು ಬಾರ್ಡ್ರು ಮತ್ತು ಸೆರಗು ಎಲ್ಲ ಪ್ರಿಂಟ್ ಎಲ್ಲ ಸಿಲ್ವರಲ್ಲಿದೆ. ಇವಾಗೆಲ್ಲ ಸಿಲ್ವರ್ ಬಾರ್ಡ್ರುಗಳವೆಲ್ಲ ಟ್ರೆಂಡಲ್ಲಿದೆ. ಇದನ್ನೇ ಹಾಕ್ಕೊಳ್ಳೋಣ ಅಂತ ಹೇಳಿ ಐರನ್ ಮಾಡಬೇಕು. ಸ್ವಲ್ಪ ಐರನ್ಗೆ ಆಚೆನೆ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಐರನ್ನಿಗೆ ಕೊಡಬೇಕು ಈ ಸೀರೆನ. ಈ ಡ್ರೆಸ್ ನಮ್ಮನೆಯವರು ಈ ಪ್ಯಾಂಟ್ ಶರ್ಟ್ ಹಾಕೋಣ ಅಂತ ಅಂದ್ಕೊಂಡಿದ್ದಾರೆ. ಅಂದರೆ ಈ ಕಲರು ಅವ್ರದ್ದು ಕೂಡ ರೆಡಿಯಾಗಿದೆ. ನನ್ನ ಮಗನ ಡ್ರೆಸ್ ತೋರಿಸ್ತೀನಿ. ಇದು ಬಂದು ನನ್ನ ಮಗನ ಶರ್ಟ್ ಆ್ಯಂಡ್ ಪ್ಯಾಂಟು. ಇವಾಗ ಸುಮ್ಮನೆ ಬೇರೆ ಬೇರೆ ಥರ ಎಲ್ಲ ಕುರ್ತಾ ಆ ಥರದ್ದೆಲ್ಲ ಹಾಕಿದ್ರೆ ಬೇರೆ ಫಂಕ್ಷನ್ಗಳಲ್ಲಿ ಹಾಕೋದಕ್ಕೆ ಸ್ವಲ್ಪ ಇದಾಗಲ್ಲ ಅಂತ ಹೇಳಿ ಚೆನ್ನಾಗಿರೋ ಪ್ಯಾಂಟು ಶರ್ಟೇ ಹಾಕೋಣ ಅಂತೇಳಿ ಪ್ಯಾಂಟು ಶರ್ಟ್ನೇ ತೊಗೊಂಡಿದ್ದಾನೆ. ಇನ್ನು ಕಾಲೇಜ್ಗಳಿಗೆ ಹೋಗೋದಕ್ಕೆಲ್ಲ ಬೇಕಾಗುತ್ತಲ್ಲ ಪ್ಯಾಂಟು ಶರ್ಟ್ ಆದರೆ, ಅದಕ್ಕೋಸ್ಕರ ಅವನು ಕೂಡ ಪ್ಯಾಂಟು ಶರ್ಟ್ನೇ ತೊಗೊಂಡಿದ್ದಾನೆ. ಎಲ್ಲ ಪ್ರಿಪ್ರೇಷನ್ ನಡೀತಾ ಇದೆ. ಅಂದರೆ ಸ್ಟಿಕ್ಕರ್ಸು ಎಲ್ಲ ನೋಡಿ ಮ್ಯಾಚಿಂಗ್ ಆಗುತ್ತೆ ಅಂತ ಸ್ಯಾರಿ ತಗೊಂಡು ಹೋಗಿರಲಿಲ್ಲ ಅವತ್ತು, ಆದರೂ ಕೂಡ ಗೆಸ್ ಮೇಲೆ ಮ್ಯಾಚಿಂಗ್ ಬಳೆ ಅಂತೇಳಿ ಇದನ್ನು ತಂದಿದ್ದೀನಿ. ಮ್ಯಾಚ್ ಆಗುತ್ತೆ ಅಲ್ಲ, ಬೇರೆ ಇದೆ ತೋರಿಸ್ತೀನಿ. ಹತ್ರದಿಂದಲೇ ತೋರಿಸ್ತೀನಿ ಮ್ಯಾಚ್ ಆಗುತ್ತೆ ಹೇಗೆ ಅಂತ, ನೀವು ನೋಡಿರಂತೆ. ನೋಡಿ, ಸೀರೆ ಮ್ಯಾಚಿಂಗ್ ಅಂತ ಹೇಳಿ ಬಳೆಗಳನ್ನು ಕೂಡ ಸೆಟ್ ಮಾಡಿದ್ದೀನಿ. ವೆಲ್ವೆಟ್ ಬಳೆ ಇವು, ಚುಮ್ಕಿ ಥರ ಇರೋದಿಲ್ಲ, ಚೆನ್ನಾಗಿರೋ ಸೈಲೆಂಟಾಗಿ ಅಂತ. ನಾನು ಈ ಥರ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಯಾವ ಥರ ಅರೇಂಜ್ ಮಾಡೋದಂತ ಇನ್ನೂ ಗೊತ್ತಿಲ್ಲ, ಸುಮ್ಮನೆ ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಇನ್ನೂ ಸ್ವಲ್ಪ ಹಾಕ್ಬೋದಲ್ವ ಬಳೆ, ಫಂಕ್ಷನ್ಗಳು ಅಂದರೆ ಬಳೆ ಕೈ ತುಂಬ ಇದ್ರೇ ತುಂಬ ಚೆನ್ನಾಗಿ ಕಾಣುತ್ತೆ. ಈ ಥರ ಚೆನ್ನಾಗಿ ಕಾಣುತ್ತಾ, ಮ್ಯಾಚ್ ಆಗ್ತಿದೆ ಅಲ್ಲ. ಅದು ಆರ್ಟಿಫಿಷಿಯಲ್ ಫ್ಲವರ್ನು ಕೂಡ ತೊಗೊಂಬಂದಿದ್ದೀನಿ. ನೋಡಿ, ಇದನ್ನು ಹಾಕೋಣ ಹೇರ್ಗೆ ಅಂತ, ಇದು ಕೂಡ ಮ್ಯಾಚಿಂಗ್ ಆಗುತ್ತೆ. ಇದು ಬಂದು ಸೈಡ್ ಚೈನು, ಅಂದರೆ ಕಿವಿಗೆ ಸೈಡ್ ಚೈನು. ಇಷ್ಟೆಲ್ಲ ಪ್ರಿಪ್ರೇಷನ್ ನಡೀತಾ ಇದೆ. ಸ್ಟಿಕ್ಕರ್ಸು ಹೆಣ್ಮಕ್ಳಿಗೆ ಫಂಕ್ಷನ್ ಬಂತು ಅಂತ ಅಂದರೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಹೋಗೋಣ ಅಂತ ಎಲ್ಲ ಒಂದತ್ರ ಇಟ್ಕೊತಾ ಇದ್ದೀನಿ. ಇದು ನೋಡಿ ಹೇರ್ಗೆ ಅಂದರೆ ನಾನು ಹೇರ್ ಸ್ವಲ್ಪ ಸ್ವಲ್ಪ ಏನು ಜಾಸ್ತಿನೇ ಮೋಟ ಅಂದರೆ ಶಾರ್ಟ್ ಆಗಿದೆಯಲ್ಲ ಕೂದಲು, ಫಂಕ್ಷನ್ಗಳಿಗೆಲ್ಲ ಸ್ವಲ್ಪ ಉದ್ದ ಜಡೆ ಥರ ಇದ್ದರೆ ಚೆನ್ನಾಗಿ ಕಾಣುತ್ತೆ ಅಂತ ಎಕ್ಸ್ಟ್ರಾಸ್ ತೊಗೊಂಡಿದ್ದೀನಿ ಫ್ಲಿಪ್ಕಾರ್ಟಲ್ಲಿ. ನೋಡೋಣ ಯಾವ ರೀತಿ ಕಾಣುತ್ತೆ ಅಂತ, ಚೆನ್ನಾಗಿ ಕಂಡ್ರೆ ಹಾಕೋಣ, ಇಲ್ಲಾಂದರೆ ನನ್ನ ಹೇರ್ಗೆ ಹಾಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಒಟ್ಟಿನಾಗ ಎಕ್ಸ್ಟ್ರಾಸ್ನು ತೊಗೊಂಡಿದ್ದೀನಿ ಅಷ್ಟೇ. ನನಗೆ ಉದ್ದ ಕೂದಲು ಅಂದರೆ ತುಂಬ ಇಷ್ಟ, ಆದರೆ ಏನೇ ಮಾಡಿದ್ರೂ ಕೂಡ ಹೆರಿಡಿಟಿನೋ ಇಲ್ಲ ಈಗಿನ ವಾತಾವರಣನೋ ಗೊತ್ತಿಲ್ಲ, ಉದ್ದ ಬೆಳೆಯೋಲ್ವಲ್ಲ, ಅದಕ್ಕೆ ನನ್ನ ಹೇರ್ ಕಲರಿಗೆ ಮ್ಯಾಚ್ ಆಗಂಗೆ ಸ್ವಲ್ಪ ಬ್ರೌನ್ ಕಲರ್ನೇ ತೊಗೊಂಡಿದ್ದೀನಿ. ಯಾವ ರೀತಿ ಕಾಣುತ್ತೆ ಅಂತ ನೋಡೋಣ. ಇಷ್ಟನ್ನ ರೆಡಿ ಮಾಡ್ಕೊಂಡಿದ್ದೀವಿ, ಮಿಕ್ಕಿದ್ದನ್ನು ಇವಾಗ ರೆಡಿ ಮಾಡ್ಕೊಬೇಕು. mehendi ಹಾಕಿಸ್ಕೊಂಡು ಬಂದಮೇಲೆ ಇನ್ನು ಉಳಿದಿದ್ದನ್ನು ಕೂಡ ಎತ್ತಿಟ್ಕೊಂಡ್ಬಿಡ್ಬೇಡಿ.
mehendi ಕೂಡ ಹಾಕಿಸ್ಕೊಂಬಂದಾಯಿತು. ಅಂದರೆ ಹಾಕಬೇಕಾದ್ರೆ ವಿಡಿಯೋ ಮಾಡೋದಕ್ಕೆ ಆಗಲಿಲ್ಲ. ಆದ್ದರಿಂದ ಹಾಕಿಸ್ಕೊಂಡ್ ಬಂದಮೇಲೆ ನಾನು ನಿಮ್ಮ ಜೊತೆ ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ನೋಡೋದಕ್ಕೆ ಇಷ್ಟು ಈಸಿ ಹಾಕ್ಕೊಂಡ್ರು mehendi ಹಾಕೋದಂತೂ ಸುಲಭದ ಕೆಲಸನೇ ಅಲ್ಲ. ಒಂದೊಂದು ಕೈಗೆ ಏನಿಲ್ಲ ಅಂದರೂ ಮಿನಿಮಮ್ ಅಂದರೂ 1ರಿಂದ 1.5 ಗಂಟೆ ಅಂತೂ ಬೇಕೇ ಬೇಕು. ಅದು ಒಂದು ಸೈಡ್ ಹಾಕಿರೋದಕ್ಕೆ. ಏನಾದರೂ ಎರಡು ಸೈಡ್ ಹಾಕಿದರೆ ಎಷ್ಟು ಟೈಮ್ ಬೇಕಿತ್ತೋ ಗೊತ್ತಿರಲಿಲ್ಲ. ಹಾಕಿಸ್ಕೊಳೋರ್ಗೂ ಪೇಷನ್ಸ್ ಬೇಕು, ಹಾಕೋರ್ಗೂ ಪೇಷನ್ಸ್ ಬೇಕು. mehendi ಈ ರೀತಿ ಕಲರ್ ಬಂದಿತ್ತು ಬೆಳಗ್ಗೆ. ನಂದು engagement ಪ್ರಿಪ್ರೇಷನ್ ಈ ರೀತಿ ಇತ್ತು. engagement ವ್ಲಾಗಲ್ಲಿ ನಿಮ್ಮನ್ನು ಭೇಟಿ ಆಗ್ತೀನಿ.